ನಮಸ್ಕಾರ, VIDYUTHVAANI YouTube ಚಾನೆಲ್ಗೆ ಸ್ವಾಗತ. ನಾನು ಕಾವ್ಯ ಆಚಾರ್. ವಿದ್ಯುತ್ ಸಮಸ್ಯೆ ಸರಿಪಡಿಸಲು ಟ್ರಾನ್ಸ್ ಫಾರ್ಮರ್ ಹತ್ತಿರ ವ್ಯಕ್ತಿ ಶಾಕ್ನಿಂದ ಸಾವನ್ನಪ್ಪಿದ್ದಾರೆ. ದೊಡ್ಡಬಳ್ಳಾಪುರದಲ್ಲಿ ನಡೆದಂತಹ ಅವಘಡದ ಸುದ್ದಿ ಇಲ್ಲಿದೆ. ವಿದ್ಯುತ್ ಸರಿಪಡಿಸಲು ಟ್ರಾನ್ಸ್ ಫಾರ್ಮರ್ ಹತ್ತಿ ವ್ಯಕ್ತಿಯೊಬ್ಬರು ಏಕಾಏಕಿ ಶಾಕ್ ಹೊಡೆದು ಕಂಬದಲ್ಲಿ ಸಾವನ್ನಪ್ಪಿದಂತಹ ಮನಕಲಕುವಂತಹ ಘಟನೆ ದೊಡ್ಡಬಳ್ಳಾಪುರದ ತಾಲೂಕಿನ ಕಂಗಳಾಪುರದಲ್ಲಿ ನಡೆದಿದೆ. 42 ವರ್ಷದ ರಂಗಪ್ಪ ಈ ಅವಘಡದಲ್ಲಿ ಬಲಿಯಾದಂತಹ ವ್ಯಕ್ತಿಯಾಗಿದ್ದಾರೆ. ಗ್ರಾಮದಲ್ಲಿ ಸೋಮವಾರ ಸಂಜೆ ವಿದ್ಯುತ್ ಕಡಿತಗೊಂಡಿತ್ತು. ಫ್ಯೂಸ್ ದುರಸ್ತಿ ಮಾಡಲು ಟ್ರಾನ್ಸ್ ಫಾರ್ಮರ್ ಹತ್ತಿದ್ದಂತಹ ರಂಗಪ್ಪನಿಗೆ ವಿದ್ಯುತ್ ತಂತಿ ತಗುಲಿ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ರಂಗಪ್ಪನ ಮೃತದೇಹ ಕಂಬದಲ್ಲೇ ಬಹುಹೊತ್ತಿನವರೆಗೂ ಕೂಡ ನೇತಾಡ್ತಾ ಇತ್ತು. ಪೊಲೀಸರು ಧಾವಿಸಿ ಬಂದು ಶವವನ್ನ ಕೆಳಗಿಳಿಸಿ ಮುಂದಿನ ಕ್ರಮವನ್ನ ಕೈಗೊಂಡಿದ್ದಾರೆ. ಹಾಗೆ ಗ್ರಾಮಾಂತರ ಪ್ರದೇಶಗಳಲ್ಲಿ ವಿದ್ಯುತ್ ಸಮಸ್ಯೆಯಾದ್ರೆ ವಿದ್ಯುತ್ ಇಲಾಖೆಯ ಸಿಬ್ಬಂದಿ ಗಮನ ಹರಿಸೋದಿಲ್ಲ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಇದಾಗಿದೆ ಇಂದಿನ ಸುದ್ದಿ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ VIDYUTHVAANI YouTube channel.